ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ತಾಲೂಕು ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯತ್ ದಾವಣಗೆರೆ, ತಾಲೂಕು ಪಂಚಾಯಿತಿ ಹರಿಹರ ಇವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭೆ ಕರೆಯಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕಿನ ಶಾಸಕರಾದ ಬಿ ಪಿ ಹರೀಶ್ ರವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಲೆಕ್ಕಾಧಿಕಾರಿ ಹಾಗೂ ತಾಲೂಕು ಆಡಳಿತ ಅಧಿಕಾರಿ ಎಚ್ ಗಿರೀಶ್ ರವರು ನಕಲಿ ವೈದ್ಯರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಎಚ್ಚರಿಕೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ ಬಸವರಾಜ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಪತ್ರಕರ್ತರು, ದೃಶ್ಯ ಮಾಧ್ಯಮದವರು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಈಗ ಇವತ್ತಿನ ದಿವಸ ಎಲ್ಲ ಕಡೆ ಜಾಥಾ ಮಾಡಕ್ಕೆ ಇದು ಮಾಡಿದ್ವಿ ಸರ್. ಆಮೇಲೆ ಇದು ನಾವು ಅಂಗನವಾಡಿ ಟೀಚರ್ಸ್ ಕೆಲ ತಗೊಂಡಿದ್ದೀವಿ ಸರ್. ಆಲ್ಮೋಸ್ಟ್ ಎಲ್ಲ ಅಂಗನವಾಡಿನೂ ಇದಿರ್ಬೇಕು. ಆಮೇಲೆ ಅವರು ಕೆಲವೊಂದು ಅಂಗನವಾಡಿಸು ಆಶಾ ವರ್ಕರ್ಸ್ಗಳು ಇದು ಟೀಮ್ ತಗೊಂಡಿದ್ವಿ ಸರ್. ಎಲ್ಲ ಕಡೆ ಯಾವುದೋ ಮಸ್ ಮಗು ಮಿಸ್ ಆಗ್ಲಿಲ್ಲಂಗೆ ಜೀರೋ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮಾಡ್ಬೇಕಂತ ಇದು ಮಾಡಿದ್ವಿ.
ಗ್ರಾಮ ಪಂಚಾಯತಿ ಸಹಕಾರನೂ ಕೂಡ ತಗೊಂಡ್ರೆ ಏನಾದರೂ ಇತ್ತು ಅಂತಂತಂದ್ರೆ
ಹೌದು ಹೌದು ಸರ್. ಇಲ್ಲ, ಅದು ಇದು ಮಾಡಿದ್ವಿ ಸರ್. ಪಿ ಡಿ ಒ ಜೊತೆಗೆ ನಮ್ಮ ಮೆಡಿಕಲ್ ಆಫೀಸರ್ಸು ಒಂದು ವಿಲೇಜ್ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ಕೊಂಡಾರೆ ಸರ್. ಆಮೇಲೆ ಅವ್ರ ಇನ್ವಾಲ್ವ್ಮೆಂಟ್ ತಗೊಂಡು ಆಮೇಲೆ ನಾಳೆ ಎಲ್ಲೆಲ್ಲಿ ಇದು ಇದು ಇವತ್ತು ಜಾಥಾ ಇದು ಮಾಡಕ್ಕೆ ಹೇಳಿದ್ರು ಸರ್. ನಾಳೆ ಅವ್ರು ಡಾಟಾ ತಗೊಂಡು ಎಲ್ಲೆಲ್ಲಿ ನಮ್ಮ ಎಲೆಕ್ಟೆಡ್ ಮೆಂಬರ್ಸ್ ಏನಿರ್ತಾರಲ್ಲ ಅವರು ನಮ್ಮ ಪಿ ಡಿ ಒ ಜೊತೆಗೆ ಇಟ್ಕೊಂಡು ಅವರ ಚಾಲನೆ ಕೊಟ್ಕೊಂಡು ಎಲ್ಲ. ಇನ್ನೇನು ಮೊನ್ನೆ ಇಲ್ಲಿ ಒಂದು ಮೀಟಿಂಗ್ ಇದೆ ಸರ್, ಅವಾಗ ನಾವು ಬಂದಾಗ ನಿಮ್ಗೆ ಹೇಳೋಗ್ಬಿಡ್ತೀವಿ ಪಿ ಡಿ ಒ.
ಜೊತೆಗೆ ಈ ಜಿಂಗಲ್ಸ್ ಏನಾದ್ರು ಇತ್ತು ಅಂದರೆ ಹಾಕಿದ್ರಲ್ಲ, ನಮ್ಮ ಎಸ್ ಬಿ ಎಂ ವೆಹಿಕಲ್ ಇದೆ, ಆ ವೆಹಿಕಲಲ್ಲಿ ಹಾಕಿದರೆ ಎಲ್ಲನೂ ಪ್ರಚಾರ ಆಗುತ್ತೆ.
ಜಿಂಗಲ್ಸ್ ಹಾಕಿದ್ದೀವಿ ಸರ್, ಕೊಟ್ಟಿದ್ದೀವಿ ಸರ್. ಹ್ಞೂ ಸರ್, ಹಾಕಿದ್ದೀವಿ. ಹೌದು ಸರ್, ಕೊಟ್ಟಿದ್ದೀವಿ ಸರ್. ಜಿಂಗಲ್ಸ್ ಅಲ್ಲಿ ಹಾಕು ಸಿಟಿಯಾಗ ಎಲ್ಲ ಕಡೆ ಜಿಂಗಲ್ಸ್ ನಮ್ಮ ಬೆಸಲ್ ಗಾಡಿ ಮೇಲೆ ಹಾಕಕ್ಕೆಲ್ಲ ಇದು ಮಾಡಿದ್ದೀವಿ ಸರ್.
ಮೆಡಿಸಿನ್ ತಲುಪಬೇಕು ಅಂತಂತಂದ್ರೆ ಸೊ ಏನೇನು ಆ, ಆರೋಗ್ಯ ಆ, ಒಂದು ನಿಟ್ಟಿನಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು, ಏನೇನು ಆ, ಆಗ್ಬೇಕು ಅನ್ನೋ ಒಂದು ಆ, ಏನು ಸಾಕಷ್ಟು ಪ್ರೋಗ್ರಾಮ್ಗಳು ಬರ್ತವೆ ನಿಮ್ಮ ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಅದನ್ನೆಲ್ಲ
ಹೌದು ಸರ್. ಈಗ ಪ್ರತಿ ನಾವು ಪ್ರತಿ ವಾರ ರವಿವಾರ ನಾವು ಆರೋಗ್ಯ.
ಕ್ಲಾಸಸ್ ಎಲ್ಲ ತಗೊಂಡಾಗ ಏನಾಗುತ್ತೆ, ಈ ದೃಷ್ಟಿ.
ಹ್ಞೂ ಸರ್, ಮಾಡಿದ್ದೀವಿ ಸರ್.
ಆಮೇಲೆ ಔಷಧಿ ದಾಸ್ತಾನು ಇರಲಿಲ್ಲ ಅಂತ.